ಇಂದು ಕಾಗದದ ಮೇಲೆ ನಿಮ್ಮ ಹೆಸರನ್ನು ಮತ್ತು ವಶೀಕರಣ ಯಂತ್ರವನ್ನು ಬರೆದು ಸುಟ್ಟು ವಶೀಕರಣ ಪ್ರಭಾವ ಆಗುವ ರೀತಿಯನ್ನ ನಾವು ಇಂದು ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ ವೀಕ್ಷಕರೇ, ಹೇಗೆ ನಾವು ಒಂದು ಕಾಗದದ ತುಂಡಿನಲ್ಲಿ ವಶೀಕರಣವನ್ನು ಪಡೆಯಬಹುದು ಅಂದರೆ, ವಶೀಕರಣ ಅಂದರೆ ತಾವು ಯಾರನ್ನ ಮನಸ ಇಚ್ಛೆ ನಂಬಿರುತ್ತೀರೋ ಅಂಥವರವನ್ನು ನಾವು ವಶ ಮಾಡಿಕೊಳ್ಳುವುದರ ಬಗ್ಗೆ ನಾನಿಂದು ನಿಮಗೆ ತಿಳಿಸಿಕೊಡ್ತೇನೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಮೊದಲಿಗೆ ನಿಮಗೆ ವಶೀಕರಣ ಯಂತ್ರವನ್ನ ನಾನು ತಿಳಿಸಿಕೊಡುತ್ತೇನೆ. ಒಂದು ಬಿಳಿಯ ಕಾಗದದ ತುಂಡನ್ನ ತೆಗೆದುಕೊಳ್ಳಿ. ನೋಡಿ ನೀಟಾಗಿ ವೀಕ್ಷಕರೇ, ನಾ ಹೇಳಿದ ರೀತಿಯಲ್ಲೇ ಒಂದು ಬಿಳಿಯ ಹಾಳೆಯ ತುಂಡನ್ನ ತೆಗೆದುಕೊಂಡು ಅದರಲ್ಲಿ ವಶೀಕರಣ ಮಾಡಿಕೊಳ್ಳಬಹುದಾದಂತಹ ಒಂದು ಯಂತ್ರವನ್ನ ನಾನು ನಿಮಗೆ ಇಲ್ಲಿ ಬರೆದು ತೋರಿಸ್ತೇನೆ. ಬನ್ನಿ, ಆ ಯಂತ್ರವನ್ನು ಯಾವುದು, ಆ ಮಂತ್ರಸಿದ್ಧಿ ಅನ್ನುವಂಥದ್ದನ್ನ ನಾವು ತಿಳಿದುಕೊಳ್ಳೋಣ. ಓಂ ವಶಂ ಕಾಮಕ್ಯ, ಆಯ್ತಾ? ಓಂ ವಶಂ ಕಾಮಕ್ಯ ಸಫಜ ಸಜಪೋ. ನೋಡಿ ವೀಕ್ಷಕರೇ, ಸಫಜ ಸಜಪೋ ಗಗ್ ಸರೋವರ ನಮಃ. ಇದು ವಶೀಕರಣ ಯಂತ್ರ ವೀಕ್ಷಕರೇ. ಇನ್ನೊಮ್ಮೆ ನಾನು ಹೇಳ್ತೀನಿ ವಶೀಕರಣ ಯಂತ್ರವನ್ನ. ಓಂ ವಶಂ ಕಾಮಕ್ಯ ಸಫಜ ಸಜಪೋ ಗಗ್ ಸರೋವರ ನಮಃ. ಇದು ವಶೀಕರಣದ ಒಂದು ಮೂಲ ಮಂತ್ರ. ಆಯ್ತಾ? ನೆಕ್ಸ್ಟ್, ಈಗ ನೀವು ಯಾರನ್ನ ವಶಪಡಿಸಿಕೊಳ್ಳಬೇಕು, ಆಯ್ತಾ?
ಯಾರನ್ನ ವಶಪಡಿಸಿಕೊಳ್ಳಬೇಕು ಅವರ ಹೆಸರನ್ನ ಇಲ್ಲಿ ಈ ಮಂತ್ರದ ಕೆಳಭಾಗದಲ್ಲಿ ಬರೆಯಿರಿ. ಅಂದ್ರೆ ಉದಾಹರಣೆಯಾಗಿ ನೀವು ಪುರುಷರನ್ನ ವಶಿಕೊಳ್ ಪಡ ಪಡಿಸ್ಕೊಳ್ಬೇಕಾಗಿದ್ರೆ ಪುರುಷರ ಹೆಸರನ್ನ ಬರೆಯಿರಿ, ಅಥವಾ ಸ್ತ್ರೀಯರನ್ನ ನೀವು ವಶಪಡಿಸಿಕೊಳ್ಳಬೇಕಾದ್ರೆ ಸ್ತ್ರೀಯರ ಹೆಸರನ್ನ ಬರೆಯಿರಿ. ಎಕ್ಸಾಂಪಲ್ ನಾನು ನಿಮಗೆ ಹೇಳ್ತೀನಿ, ಹುಡುಗ ಅಂದ್ರೆ ಪುರುಷರಲ್ಲೇ ಆಗಿದ್ರೆ ಎಕ್ಸಾಂಪಲ್ ಹೆಸರು ನೀವು ಏನೀಗ ಚಂದ್ರು ಅನ್ನೋಂಥವ್ರನ್ನ ನೀವೀಗ ವಶಪಡಿಸ್ಕೊಳ್ಬೇಕು. ಎಕ್ಸಾಂಪಲ್ ಇದು ಹೆಸರು ನಿಮಗೆ, ಈ ಹೆಸರನ್ನ ಚಂದ್ರು ಅನ್ನೋಂಥದ್ದು ಚಂದ್ರು ಅಂತ ಬರೆಯಿರಿ. ಅಥವಾ ಸ್ತ್ರೀ ಅನ್ನ ವಶಪಡಿಸ್ಕೊಳ್ಬೇಕಾದ್ರೆ ನೀವು ಸ್ತ್ರೀ ಹೆಸರು ಎಕ್ಸಾಂಪಲ್ ಆಗಿ ಮಂಗಳ, ಆಯ್ತಾ? ಈ ರೀತಿ ನಿಮ್ಮ ಒಂದು ಹೆಸರನ್ನ ಇಲ್ಲಿ ಬರೆಯಿರಿ. ಸ್ತ್ರೀ ಪುರು ವಶಿ ಪುರುಷ ವಶೀಕರಣ ಆದ್ರೆ ಪುರುಷರ ಹೆಸರು, ಸ್ತ್ರೀ ವಶೀಕರಣ ಆದರೆ ಸ್ತ್ರೀ ಹೆಸರನ್ನ ಈ ಒಂದು ಚೀಟಿಯಲ್ಲಿ ಅಂದ್ರೆ ಬಿಳಿಯ ಕಾಗದದ ಹಾಳೆಯಲ್ಲಿ ಇದನ್ನ ಬರೆದು ನಂತರ ವೀಕ್ಷಕರೇ ಇದರಲ್ಲಿ ಒಂದು ಸ್ವಲ್ಪ ಅಂದ್ರೆ ಒಂದು ಚಿಟಿಕೆ ಅಥವಾ ಎರಡು ಚಿಟಿಕೆಯಷ್ಟು ಕುಂಕುಮವನ್ನ ಅದರಲ್ಲಿ ಹಾಕಿ. ಆಯ್ತಾ? ಕುಂಕುಮವನ್ನ ಹಾಕಿದ ನಂತರ ಇದನ್ನು ನೀಟಾಗಿ ಮಡಚಬೇಕು. ತೋರಿಸ್ತೇನೆ ನೋಡಿ ನಿಮಗೆ. ನೋಡಿ ಹೀಗೆ, ಮತ್ತೆ ಬಿ ಭಾಗ, ಮತ್ತೆ ಹೀಗೆ. ಆಯ್ತಾ? ನೋಡಿದ್ರ ವೀಕ್ಷಕರೇ, ನಾನು ಹೇಗೆ ಮಡಚಿದ್ದೀನಿ ಅಂತ ನೋಡ್ಕೊಂಡ್ರಲ್ಲ. ಈಗ ಈ ಮಡಚಿದ ಹಾಳೆಯ ತುಂಡನ್ನು ನೀವು ನಿಮ್ಮ ಬಳಿಯಲ್ಲಿ, ಅಂದ್ರೆ ನಿಮ್ಮ ಬಳಿ ನಿಮ್ಮ ಜೋಬಿನಲ್ಲಿ, ಅಂದ್ರೆ ನಿಮ್ಮ ಪ್ಯಾಂಟ್ ಆಗಿರ್ಬೋದು, ನಿಮ್ಮ ಶರ್ಟ್ ಆಗಿರ್ಬೋದು, ನಿಮ್ಮ ಜೋಬಿನಲ್ಲಿ ಇದನ್ನ ಮೂರು ಗಂಟೆಗಳವರೆಗೂ ನಿಮ್ಮ ಹತ್ರ ಇದನ್ನ ಭದ್ರವಾಗಿ ಇಟ್ಕೊಳ್ಬೇಕು. ಮೂರು ಗಂಟೆಯ ಒಳಗೂ ಇಟ್ಕೋಬೇಕಾಗತ್ತೆ. ಮೂರು ಗಂಟೆ ಅಂದ್ರೆ ನಿಮಗೆ ನೀವು ಯಾರನ್ನ ವಶೀಕರಣ ಮಾಡ್ಕೊಳ್ಬೇಕಾಗುತ್ತೋ ಅಂಥವರನ್ನ ನೀವು ಮನಸ್ಸಿನಲ್ಲಿ ನೆನೆಸ್ಕೊಂಡು ಮೂರು ಗಂಟೆಯವರೆಗೂ ಇದು ನಿಮ್ಮ ಜೇಬಿನಲ್ಲಿ ಇರಬೇಕಾಗತ್ತೆ. ಮತ್ತೆ ಯಾವುದೇ ಕಾರಣಕ್ಕೂ ದಯವಿಟ್ಟು ಇದನ್ನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆ ಅಂದ್ರೆ ಪರ್ಸನ್ನ ತಯಾರು ಮಾಡುವಂಥದ್ದು ಚರ್ಮದಿಂದ ಆಗಿರ್ತದೆ. ಹಾಗಾಗಿ ಚರ್ಮದ ವಸ್ತು ಅದು ಆಗಿರೋದ್ರಿಂದ ಇದನ್ನು ದಯವಿಟ್ಟು ನೀವು ಅದನ್ನ ಪರ್ಸ್ನಲ್ಲಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಆಯ್ತಾ ವೀಕ್ಷಕರೇ? ಇಷ್ಟು ಇದನ್ನ ಮೂರು ಗಂಟೆಯವರೆಗೂ ನಿಮ್ಮ ಬಳಿ ಇಟ್ಟುಕೊಂಡು ಮೂರು ಗಂಟೆಯವರೆಗೂ ಮೂರು ಗಂಟೆಯವರೆಗೂ ಅಂದ್ರೆ ನಿಮ್ಮ ಬಳಿ ಇದು ಈ ಚೀಟಿ ಏನು ಇರುತ್ತೆ ನಿಮ್ಮ ಹತ್ರ, ಇದು ಮೂರು ಗಂಟೆಯವರೆಗೂ ಕೂಡ ನೀವು ಬೇರೆ ಯಾರನ್ನೂ ಕೂಡ ನೀವು ಮುಟ್ಟಿಸ್ಕೊಳ್ಳುವಂಥದ್ದು ಬರಬಾರ್ದು, ಯಾರಿಗೂ ಮುಟ್ಟಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಆಯ್ತಾ? ನೆಕ್ಸ್ಟ್ ಈಗ ನಿಮಗೆ ಮೂರು ಗಂಟೆ ಆಗುತ್ತೆ. ಮೂರು ಗಂಟೆ ಆದ ನಂತರ ಈ ಚೀಟಿಯನ್ನ ನೀವು ತೆಗೆದುಕೊಂಡು ಒಂದು ತಟ್ಟೆ ಆ ತಟ್ಟೆಯಲ್ಲಿ ಒಂದು ದೀಪವನ್ನು ತೆಗೆದುಕೊಳ್ಳಿ. ಆ ದೀಪವನ್ನು ತೆಗೆದುಕೊಂಡು ಈ ಚೀಟಿಯಲ್ಲಿ ನೀವು ವಶೀಕರಣ ಯಾರಿಗೆ ಆಗಬೇಕು ಅನ್ನೋಂಥದ್ದನ್ನು ಮೊದಲೇ ಇದರಲ್ಲಿ ಬರೆದಿರ್ತೀರಿ, ಮತ್ತು ವಶೀಕರಣ ಯಂತ್ರವನ್ನು ಕೂಡ ಬರೆದಿರ್ತೀರಿ. ಮೂರು ತಾಸು ಆದ ಮೇಲೆ ಈ ಚೀಟಿಯನ್ನು ನೋಡಿ ಹೀಗೆ ಸುಡಬೇಕಾಗತ್ತೆ. ನೋಡ್ತಾ ಇದ್ದೀರಾ ವೀಕ್ಷಕರೇ, ಈ ಚೀಟಿಯನ್ನು ಹೀಗೆ ಸಂಪೂರ್ಣವಾಗಿ ಸುಡಬೇಕು. ಇದು ಅದು ಸಂಪೂರ್ಣ ಬೂದಿಯಾಗಬೇಕು. ಸಂಪೂರ್ಣ ಬೂದಿ ಆಗುವವರೆಗೂ ಇದನ್ನ ಸುಡಬೇಕು. ನೋಡಿ ವೀಕ್ಷಕರೇ, ಹೀಗೆ ಸಂಪೂರ್ಣವಾಗಿ ಬೂದಿ ಆಗುವವರೆಗೂ ಸುಡಿ. ಸುಟ್ಟ ವೀಕ್ಷಕರೇ, ಇದು ಸಂಪೂರ್ಣವಾಗಿ ಬೂದಿ ಆಗುವವರೆಗೂ ಸುಟ್ಟು ನಂತರ ಈ ಬೂದಿಯನ್ನ ಸಂಪೂರ್ಣವಾಗಿ ಸುಟ್ಟ ನಂತರ ಈ ಬೂದಿಯನ್ನ ಒಂದು ಚಿಕ್ಕ ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿ, ಈ ಬೂದಿಯನ್ನ ಒಂದು ಚಿಕ್ಕ ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಟಿ ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ತೆಗೆದುಕೊಂಡು ನೀವು ಹರಿಯುವಂತಹ ನೀರಿನಲ್ಲಿ, ಹರಿಯುವಂತಹ ನೀರಿನಲ್ಲಿ, ಗಂಗೆ ಶುದ್ಧಳಾಗಿರ್ತಾಳೆ, ಹರಿಯೋ ನೀರಿನಲ್ಲಿ ಯಾವುದು ಕೂಡ ದೋಷಗಳು ನಿಲ್ಲೋದಿಲ್ಲ ಎಂದ ಇಂಥದ್ರಲ್ಲಿ ಈ ಹರಿಯೋ ನೀರಿನಲ್ಲಿ ತಗೊಂಡೋಗಿ ಇದನ್ನ ಸಂಪೂರ್ಣವಾಗಿ ಬೂದಿ ಆಗಿರೋಂಥದ್ದಲ್ಲ, ಈ ಬೂದಿಯನ್ನ ಒಂದು ಕೆಂಪು ಬಟ್ಟೆಯಲ್ಲಿ, ಅಂದ್ರೆ ಕೆಂಪು ಒಂದು ಬಟ್ಟೆಯ ವಸ್ತ್ರದ ತುಂಡಿನಲ್ಲಿ ಕಟ್ಟಿ ಹರಿಯೋ ನೀರಿನಲ್ಲಿ ತೆಗೆದುಕೊಂಡು ನೀವು ಯಾರನ್ನ ವಶೀಕರಣ ಆಗ್ಬೇಕೋ ಅಂಥವರನ್ನ ನೀವು ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ನೀರಿನಲ್ಲಿ ಇದನ್ನ ಮೋಕ್ಷ ಮಾಡಿ ಬಿಟ್ಟು ಬಿಡಿ. ಅಲ್ಲಿಗೆ ನಿಮಗೆ ಇದು ಆದ ಒಂದು ಮೂರು ನಾಲ್ಕು ಗಂಟೆಯ ಒಳಭಾಗದಲ್ಲಿ ನಿಮಗೆ ಯಾರು ವಶೀಕರಣ ಆಗಬೇಕೋ ಅಂಥವರು ನಿಮಗೆ ಸುಲಭವಾದಂತಹ ರೀತಿಯಲ್ಲಿ ನಿಮಗೆ ಒಲಿದು ಬರುತ್ತಾರೆ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ನೋಡಿದಂತಹ ವೀಕ್ಷಕರಿಗೆ ನಮಸ್ಕಾರಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.